ಒಡಿಶಾದಲ್ಲಿ ಒಂದು ಕಡೆ ತಾರ್ಕಕ್ಕೇರ್ತಾ ಇದೆ ಹಿಂದಿನ ಮಿತ್ರ ಪಕ್ಷಗಳ, ಅಂದರೆ ಒಂದು ಕಾಲದ ಮಿತ್ರ ಪಕ್ಷಗಳ ಜಂಗಿ ಕುಸ್ತಿ ತಾರ್ಕಕ್ಕೇರ್ತಾ ಇದೆ. bjp ಮತ್ತು ಮೋದಿ ವಿರುದ್ಧವಾಗಿ ಸಿಎಂ ನವೀನ್ ಪಟ್ನಾಯಕ್ ಕಿಡಿಕಾರಿದ್ದಾರೆ ಕೂಡ. bjpಯನ್ನು ಕುರಿತು, ನರೇಂದ್ರ ಮೋದಿ ಅವರನ್ನ ಕುರಿತು ಅವರ ವಿರುದ್ಧವಾಗಿ ಸಿಎಂ ನವೀನ್ ಪಟ್ನಾಯಕ್ ಕಿಡಿಕಾರಿದ್ದಾರೆ. ಸಂಬೀತ್ ಪಾತ್ರ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್, ವಿವಾದಾತ್ಮಕ ಹೇಳಿಕೆ ಇತ್ತಲ್ಲ, ಈ ಹೇಳಿಕೆಗೆ ಮುಖ್ಯಮಂತ್ರಿಗಳು ಸಿಟ್ಟಾಗಿದ್ದಾರೆ. ಈ ಥರ ಕೂಡ ಮಾತನಾಡಬಹುದಾ? ಸಂಬೀತ್ ಪಾತ್ರ bjpಯ ವಕ್ತಾರ, bjpಯ ನಾಯಕ ಅಂತ ಅಂದ್ಕೊಳ್ಳೋಣ. ಈ ವ್ಯಕ್ತಿ ಕೊಟ್ಟಂಥ ಸ್ಟೇಟ್ಮೆಂಟ್ಗೆ ಸಂಬಂಧಪಟ್ಟಂತೆ ಒರಿಸ್ಸಾದ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಸಿಟ್ಟಾಗಿದ್ದಾರೆ, ಫುಲ್ಲು ಕೋಪ ಮಾಡ್ಕೊಂಡಿದ್ದಾರೆ ಅವರು. ಪುರಿ ಜಗನ್ನಾಥನೇ ಮೋದಿಯ ಭಕ್ತ ಅಂತ ಸಂಬೀತ್ ಪಾತ್ರ ಅವರ ಹೇಳಿಕೆ ಇತ್ತು. ಪುರಿ ಜಗನ್ನಾಥ ಸ್ವಾಮಿ ದೇವರಿದಾರಲ್ಲ, ಈ ದೇವರೇ ನರೇಂದ್ರ ಮೋದಿಗೆ ಭಕ್ತ ಅಂತ ಹೇಳಿ ಸಂಬೀತ್ ಪಾತ್ರ ಮಾತನಾಡಿದ್ರು ಅಂತ ಆರೋಪ ಅವ್ರ ಮೇಲೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇದು ಸಮಸ್ತ ಒಡಿಶಾ ಜನತೆಗೆ ಮಾಡಿರುವಂಥ ಅವಮಾನ ಅಂತ ಹೇಳಿ ಮುಖ್ಯಮಂತ್ರಿಗಳ ಎಕ್ಸ್ ಖಾತೆಯಲ್ಲಿ ಅವರು ಬರ್ಕೊಂಡಿದ್ದಾರೆ. ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ತಿರುಗೇಟನ್ನು ಕೂಡ ಕೊಟ್ಕೊಂಡಿದ್ದಾರೆ. ಇದು ಇಡೀ ಒಡಿಸ್ಸಾದ ಜನಗಳಿಗೆ ಮಾಡಿರುವಂತಹ ಅವಮಾನ ಇದು. ಈ ಥರ ಹೇಳಬಹುದಾ? ಒಡಿಸ್ಸಾದ ಪುರಿ ಜಗನ್ನಾಥನೇ ನರೇಂದ್ರ ಮೋದಿಗೆ ಭಕ್ತ ಅಂತ ಒಬ್ಬ ವಕ್ತಾರ ಈ ಥರ ಮಾತನಾಡಬಹುದೇ ಅಂತ ನವೀನ್ ಪಟ್ನಾಯಕ್ ಅಲ್ಲಿ ಟ್ವೀಟನ್ನು ಮಾಡಿದ್ದಾರೆ.
ଲୋକ ଆସିଛନ୍ତି। ମୋଦିଙ୍କର ଭକ୍ତ ଜଗନ୍ନାଥ, ଆଉ ଆମେ ସବୁ ହେଉଛୁ ମୋଦିଙ୍କ ପରିବାରଜନ। ଏଇ ଯେଉଁ ଅଦ୍ଭୁତ ଦୃଶ୍ୟ, ମୁଁ ତ ମୋର ଇମୋସନ କଣ୍ଟ୍ରୋଲ କରିପାରୁନି, ଆଉ ମୋତେ ଲାଗୁଛି ଏ ସବୁ ଓଡ଼ିଆଙ୍କ ପାଇଁ ଆଜି ଗୋଟେ ବହୁତ ବିଶେଷ ଦିନ।
ଆପଣଙ୍କ କାନରେ କିଛି
ମୋଦିଙ୍କୁ ଦେଖିବା ପାଇଁ ଲକ୍ଷାଧିକ ଲୋକ ଆସିଛନ୍ତି। ମୋଦିଙ୍କର ଭକ୍ତ ଜଗନ୍ନାଥ, ଆଉ ଆମେ ସବୁ ହେଉଛୁ ମୋଦିଙ୍କ ପରିବାରଜନ। ଏଇ ଯେଉଁ ଅଦ୍ଭୁତ ଦୃଶ୍ୟ, ମୁଁ ତ ମୋର ଇମୋସନ କଣ୍ଟ୍ରୋଲ କରିପାରୁନି, ଆଉ ମୋତେ ଲାଗୁଛି ଏ ସବୁ ଓଡ଼ିଆଙ୍କ ପାଇଁ ଆଜି ଗୋଟେ ବହୁତ ବିଶେଷ ଦିନ।
ଆପଣଙ୍କ କାନରେ କିଛି।
ମୋଦିଙ୍କୁ ଦେଖିବା ପାଇଁ।
ಸಂಬೀತ್ ಪಾತ್ರ ಅವರ ಈ ಹೇಳಿಕೆಗೆ ಸಂಬಂಧಪಟ್ಟಂತೆ ಕಾಂಟ್ರವರ್ಸಿ ಕ್ರಿಯೇಟ್ ಆಗಿದೆ. ಸಾಕಷ್ಟು ವಿವಾದಾತ್ಮಕವಾಗಿ ಇದ್ರ ಬಗ್ಗೆ ಜನ ಮಾತನಾಡ್ತಾ ಇದ್ದಾರೆ ಕೂಡ. ಹೇಗೆ ಈ ಥರ ಹೇಳಕ್ಕೆ ಸಾಧ್ಯ? ಪುರಿ ಜಗನ್ನಾಥನೇ ನರೇಂದ್ರ ಮೋದಿ ಅವರಿಗೆ ಭಕ್ತ ಎನ್ನುವ ಅರ್ಥದ ಹೇಳಿಕೆಯನ್ನು ಇಲ್ಲಿ ಕೊಟ್ಟಿದ್ದಾರಲ್ಲ, ಇದು ಸರಿನಾ ಅಂತ ಹೇಳಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಡಿಸ್ಸಾದ ಮುಖ್ಯಮಂತ್ರಿ ನವೀನ್ ಪಟ್ನಾಯಕ್ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿದ್ದಾರೆ ಕೂಡ. ಒಡಿಸ್ಸಾದ ಜನತೆಗೆ ಮಾಡಿದಂಥ ಅವಮಾನ ಇದು, ಪುರಿ ಜಗನ್ನಾಥನ ಭಕ್ತರ ಭಾವನೆಗಳಿಗೆ ಮಾಡಿರುವಂಥ ಅವಮಾನ ಇದು, ಕೋಟಿ ಕೋಟಿ ಜನರ ನಂಬಿಕೆಗಳಿಗೆ. ಪುರಿ ಜಗನ್ನಾಥ ಅಂತ ಹೇಳಿದ್ರೆ ಅದು ಬರೀ ಒಡಿಸ್ಸಾಗೆ ಸೀಮಿತವಾಗಿರೋದಲ್ಲ, ದೇಶ ವಿದೇಶಗಳಿಂದ ಭಕ್ತರಿದ್ದಾರೆ, ಬೇರೆ ಬೇರೆ ರಾಜ್ಯಗಳಿಂದ ಭಕ್ತರು ಬಂದು ಪುರಿ ಜಗನ್ನಾಥನ ದರ್ಶನ ಪಡ್ಕೊಂಡು ಹೋಗ್ತಾರೆ. ಅಂತಹ ದೇವರೇ ಮೋದಿ ಭಕ್ತ ಅಂತ ಇವರು ಮಾತನಾಡ್ತಾ ಇದ್ದಾರಲ್ಲ, ಹೇಗಿದು? ಇದು ಒಡಿಶಾದ ಜನಗಳ ಅಸ್ಮಿತೆಯ ದೊಡ್ಡ ಸಂಕೇತ ಪುರಿ ಜಗನ್ನಾಥ. ಇಂತಹ ಮಹಾಪ್ರಭುವನ್ನೇ ಒಬ್ಬ ಮಾನವನಿಗೆ ಹೋಲಿಸ್ತಾ ಇದ್ದಾರೆ ಅಂದರೆ ಏನರ್ಥ ಇದು? ಸಂಬೀತ್ ಪಾತ್ರ ಅವರ ಹೇಳಿಕೆಯನ್ನು ನಾನು ಖಂಡಿಸ್ತಾ ಇದ್ದೀನಿ ಅಂತ bjp ನಾಯಕನ ಹೇಳಿಕೆಗೆ ಒಡಿಸ್ಸಾ ಸಿಎಂ ನವೀನ್ ಪಟ್ನಾಯಕ್ ತಿರುಗೇಟು ಕೊಟ್ಟಿದ್ದಾರೆ.